ನಮಸ್ಕಾರ, ನಾನು Rachana Gowda ಅನ್ನೋ ಚಾನಲಿಂದ ಬಂದಿದ್ದೀನಿ, ಯೂಟ್ಯೂಬ್ ಚಾನಲಿಂದ. ಘಾಟಿ ಸುಬ್ರಹ್ಮಣ್ಯ ಜಾತ್ರೆ, ಎತ್ತಿನ ಜಾತ್ರೆಗೆ ಬಂದಿದ್ದೀನಿ. ಗೌಡ್ರ ಹತ್ರ ಹಳ್ಳಿಕಾರ್ ಎತ್ತುಗಳ ಜಾತ್ರೆಗಳಲ್ಲಿ ಹೇಗಿದೆ ಏನು ಅಂತ ಎಲ್ಲ ನೋಡ್ಕೊಂಡು ಹೋಗೋಣ, ಎತ್ತುಗಳು ಹೇಗೆ ಅದ್ರ ಬಗ್ಗೆ ಮಾಹಿತಿ ಎಲ್ಲ ತಿಳ್ಕೊಂಡು ಹೋಗೋಣ ಅಂತ ಗೌಡ್ರ ಹತ್ರ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಹಾಂ ಹಾಂ
ಮಾತಾಡಿ ಮಾತಾಡಿ.
ಗೌಡ್ರ, ನಿಮ್ಮ ಹೆಸರು ಮತ್ತೆ ಎತ್ತುಗಳ ಬಗ್ಗೆ?
ನಮ್ಮ ಹೆಸರು ಚಂದ್ರು ಅಂದ್ಬಿಟ್ಟು, ವೈಟ್ ಫೀಲ್ಡ್ ಬೆಂಗಳೂರು, ಕಾಡುಗೋಡಿ ದಿನ್ನೂರು ನಮ್ಮದು. ನಾವು ಚಿಕ್ಕ ಹುಡುಗರಿಂದ ಕಟ್ತಾ ಇದೀವಿ ಹೋರಿಗಳು. ಇದು ಫಸ್ಟ್ ಬಾರಿ ನಾವು ಘಾಟಿ ಜಾತ್ರೆಗೆ ಬಂದಿರೋದು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾವು ಫಸ್ಟ್ ಟೈಮೇ ಇದು ಬಂದಿರೋದು. ನಾವು ಸಪ್ಲಾಮ ಜಾತ್ರೆಗೆ ಹಾಕ್ತೀವಿ. ಇದು ಈಗ ಬಂದಿದ್ದು ಮೊನ್ನೆ ಹೊಸಕೋಟೆನಲ್ಲಿ ಕಮಿಟಿನಲ್ಲಿ ಹಾಕಿದೆ. ಕಮಿಟಿನಲ್ಲಿ ಫಸ್ಟ್ ಪ್ರೈಸ್ ಹೊಡ್ಕೊಂಡು ಮತ್ತೆ ಅಲ್ಲಿಂದ ಡೈರೆಕ್ಟ್ ಇಲ್ಲಿ ತೊಗೊಂಬಂದಿದ್ವಿ. ಈಗ ಈಗ ಬಂದು ಇದು ಎರಡಲ್ಲಾಗಿದೆ, ಅದು ನಾಲ್ಕಲ್ಲಾಗಿದೆ.
ದುಡ್ಡು ಎಷ್ಟು
ಈಗ ಆರೂವರೆ ಲಕ್ಷ ಹೇಳ್ತಾ ಇದೀವಿ ನಾವು.
ಗೌಡ್ರೆ? ಈ ಜಾತ್ರೆ ಬಿಟ್ಟು ಬೇರೆ ಜಾತ್ರೆಗಳಿಗೆ ಹೋಗ್ತೀರಾ ಅಥವಾ ಮನೆ ಹತ್ರನೇ ಕಟ್ತೀರಾ, ಬೇರೆ ಕಡೆ ಎಲ್ಲಾರು ಹೋಗ್ತೀರಾ?
ಇಲ್ಲ, ನಾವು ಜಾತ್ರೆಗಳಿಗೆ ಹೋಗ್ತೀರಿ. ಈ ಜಾತ್ರೆ ಬಿಟ್ಟು ನೆಕ್ಸ್ಟ್ ಒಂದನೇ ತಾರೀಕು ಸಪ್ಲಾಮ ಜಾತ್ರೆ ಇದೆ ನಮ್ಮದು. ಸಪ್ಲಾಮ ಜಾತ್ರೆಗೆ ಹಾಕ್ತೀರಿ, ಅಲ್ಲಿ ಕಮಿಟಿಗೆ ಹಾಕ್ತೀರಿ. ಇಲ್ಲಿ ಕಮಿಟಿಗೆ ಹಾಕ್ಬೇಕಂತ ಇದ್ದೀರಿ, ಬಟ್ ಲೇಟ್ ಆಗಂಗಿದೆ. ನಾವು ಇವಾಗ ಸಪ್ಲಾಮ ಜಾತ್ರೆಗೆ ಅಲ್ಲಿ ರೆಡಿ ಮಾಡ್ಬೇಕಲ್ಲ, ಅದಕ್ಕೆ ಅಲ್ಲಿಗೆ ಹೋಗ್ತೀವಿ.
ಎತ್ತುಗಳ ಬೆಲೆ ಎಷ್ಟು ಅಂತ?
ಇವಾಗ ಆರೂವರೆ ಲಕ್ಷ ಹೇಳ್ತಾ ಇದ್ದೀವಿ.
ಆಯ್ತಾ? ಮಾತಾಡಿ ಮಾತಾಡಿ.
ಹಳ್ಳಿಕಾರು ಜಾತ್ರೆಗೆ ಬಂದು ತುಂಬಾ ಖುಷಿ ಆಯ್ತು ಗೌಡ್ರೆ. ಆ, ಎತ್ತುಗಳೆಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದಾರ, ಮತ್ತೆ ಬೆಲೆನೂ ಚೆನ್ನಾಗಿದೆ. ಘಾಟಿ ಸುಬ್ರಹ್ಮಣ್ಯ ಎತ್ತುಗಳ ಜಾತ್ರೆಗೆ ಬಂದು ತುಂಬಾ ಖುಷಿ ಆಯ್ತು. ಇಲ್ಲಿ ಗೌಡ್ರುಗಳೆಲ್ಲ ತುಂಬಾ ಚೆನ್ನಾಗಿ ಎತ್ತುಗಳನ್ನ ಕರ್ಕೊಂಡ್ಬಂದು ಅಲಂಕಾರ ಮಾಡಿ ಒಳ್ಳೆ ಬೆಲೆಗೆ ಇಲ್ಲಿ ಇಟ್ಟಿದ್ದಾರೆ. ಖುಷಿ ಆಯ್ತು. ಮತ್ತೆ ಮತ್ತೆ ಹಳ್ಳಿಕಾರು ಇನ್ನ ಬೆಳತಿರ್ಲಿ, ಮತ್ತೆ ಬೇರೆ ಕಡೆ ಎಲ್ಲ ಜಾತ್ರೆಗಳಿಗೆ ಹೋಗಿ ಇನ್ನ ಒಳ್ಳೆ
ಹೆಸರು ಮಾಡಲಿ, ಹೆಸರು ಮಾಡಲಿ ಅಂತ.
ಹೆಸರು ಮಾಡ್ಲಿ. ಹಳ್ಳಿಕಾರ ಅನ್ನೋದು ಒಂದು ದೊಡ್ಡ ಹೆಸರಾಗ್ಲಿ ಅನ್ನೋದು ನನ್ನ ಆಸೆ, ಮತ್ತೆ ನನ್ನ ಅಭಿಮಾನಿಗಳ ಆಸೆ ಕೂಡ.
ಹಾಂ ಹಾಂ.
ಇನ್ನ ಬೆಳಗ್ತಿರ್ಲಿ ಅನ್ನೋದು ನನ್ನ ಆಸೆ.